ಹಲೋ ವೀಕ್ಷಕರೇ, welcome back to my YouTube channel. ನಾವು ವಾಯನಾಡಿಗೆ ಹೋಗಬೇಕಾದ್ರೆ ಅಲ್ಲಿ ಬಂಡೀಪುರ ಕ್ರಾಸ್ ಮಾಡಬೇಕಾಗುತ್ತೆ. ಅಲ್ಲಿ ಕ್ರಾಸ್ ಮಾಡಬೇಕಾದ್ರೆ ನಾವು ವೈಲ್ಡ್ ಎಲಿಫ್ಯಾಂಟ್ ಮತ್ತು ಜಿಂಕೆ, ಸಾರಂಗ ಅದನ್ನೆಲ್ಲ ನೋಡಿದ್ವಿ. ಸೊ ಆ ಹ್ಯಾಪಿ ಮೂಮೆಂಟ್ಸ್ನ ನಾನು ಈ ವಿಡಿಯೋದಲ್ಲಿ ಕ್ಯಾಪ್ಚರ್ ಮಾಡಿದ್ದೀನಿ. ಸೊ ಈ ವಿಡಿಯೋನ ಕೊನೆ ತನಕ ನೋಡಿ, ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಓಕೆ, ವಿಡಿಯೋದ ಹೊಸ ನೋಡ್ತಿರೋರಿಗೆ ಅವರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋನ ಶುರು ಮಾಡೋಣ ಬನ್ನಿ.
ಜಿಂಕೆ. ನಿಲ್ಲಿಸ್ರಿ.
ಅಪ್ಪತ್ತಿ
ಕಾಡು ಜನ ಪಾಪ. ವಾವ್, ಈ ಥರ ಮನೆ ಮುಂದೆ ಇದೆ. ಅಲ್ಲಿ ಸಿಂಹ ಎಲ್ಲ ಬರ್ತಾರೆ, ಕ್ರೊಕೊಡೈಲು ಎಲ್ಲ ಇರುತ್ತೆ.
ಹೋಗ್ತೀವಿ.
ಇರ್ತಾ ಇರ್ತಾರೆ ಎಲ್ಲ ಕಡೆ.
ಏನೇನಿದೆ ನಿಲ್ಸು ನಿಲ್ಸು ಅಂದ್ರೆ ನಿಲ್ಸಕ್ಕಾಗಲ್ಲ.
ಹೌದು, ಇಟ್ಕೊಳ್ಳಿ.
ನಾಗರಹೊಳೆ ಫಾರೆಸ್ಟ್ ಅಂತಾರೆ.
ಸ್ಟಾರ್ಟಿಂಗ್ ಅಲ್ಲಿ ಸಿಕ್ಬಿಟ್ಟ ಕಳ್ಳ ಗಜರಾಜ.
ಮೇಡಮ್ಗೆಲ್ಲ ಹೋದಾಗ ಹೇಳ್ಬೇಕು, ನಾಗರಹೊಳೆ ಫಾರೆಸ್ಟ್ ಹೋಗಿದ್ವಿ ನಾವು.
ಆ ಜಿಂಕೆ ಎಲ್ಲಿದೆ ಅಪ್ಪ?
ಬರುತ್ತೆ ಇದು.
ಬರುತ್ತೆ ಬರುತ್ತೆ, ಈಗ ಜಾಸ್ತಿ ಜಾಸ್ತಿ ಹಿಂಡಿ ಹಿಂಡಿ ಇರ್ತದೆ.
ಸಿಕ್ತು. ಅಲ್ಲಿ ಅಲ್ಲಿ ಹೋಯ್ತು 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 ಹೋಯ್ತು
ಇಲ್ಲ ಇಲ್ಲ ಇಲ್ಲೇ ಇದೆ ನೋಡು, ಇಲ್ಲೇ ಇದೆ.
ಇಲ್ಲ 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 ಇಲ್ಲ, ಸಖತ್ತಾಗಿದ್ದು.
ಎಷ್ಟೊಂದಿದೆ ಅಲ್ಲಿ ಅಲ್ಲಿ ಎಷ್ಟೊಂದಿದೆ ನೋಡು.
ನಿಲ್ಸ್. ಹಾ, ಅದೇ ಜಿಂಕೆ.
ನೋಡ, ಇದೇನು ಆರಾಮ ಬಂದೈತಿದು.
ಹೆಂಗೆ ಕಾಡಲ್ಲಿ ರಿಯಲ್.
ಹಿಂಗೆ ರೀ ಮೇಯೋದು. ಇದೆ.
ವಾವ್, ಸಾರಂಗ.
ಎಲ್ಲಿ ಹೋಯ್ತು ಅಪ್ಪ?
ರಿಯಲ್ ರಿಯಲ್ ಜಿಂಕೆ.
ಆಕ್ಚುಲಿ ಅವ್ಕೆ ಹಂಗೆ ಬಿಡ್ಬೇಕಲ್ವ ರೀ, ಆರಾಮಾಗಿ.
ಬ್ಲಾಕ್ ಟೈಗರ್. ಒಂದು ಆನೆ ಬಂತು, ಆನೆ ಆನೆ ಇದ್ದಾವೆ. ಮಂಜು
ಕೈ ನಿಲ್ಸು.
ತಡಿ ಮಂಜು,
ತಡಿ ಮೆಲ್ಲಕ್ಕೂ.
ಮಂಜು
ತಡಿ ಮಂಜು.
ಮಂಜು.
ಏನ್ ನೋಡಕ್ ಕೋತಿಗಳು ಚಿನ್ನು ಇಲ್ಲಿ.
ಇದೆ.
ಹೋದಪ್ಪ.
ಕರಡಿ ಬರ್ತದೆ.
ತುಂಬಾ ಚೆನ್ನಾಗಿದೆ ರೀ. ಬಂದ ಇಲ್ಲಿ ಹಿಂಗ್ ಬಂದಿದ್ದೆ ಒಳ್ಳೇದಾಯ್ತು.
ನಾನು ಹಿಂಗೆ ನೋಡ್ಕೊಂಡು ಆನೆ ಎಲ್ಲ.
ಸುಸ್ತಾಗ.
ಹಿಂಗೆ ತೋರ್ಸಲ್ಲ. ಅವಂಗೆ ನಿದ್ದೆ ಮಾಡ್ತಾ ಇದ್ದ ಹಾಗೆ ಮನ್ಸು. ಇನ್ನೂ ಒಂದ್ಸಲ ಬರ್ತಾ ಇತ್ತು. ಸುಮಾರಿದೆ ಹಂಗಾರ.
ಹಿಂಗೆ ಫ್ರೀಯಾಗೆ ಬಿಡ್ಬೋದು ಎಲ್ಲ ಪ್ರಾಣಿಗಳನ್ನೂ ಅಲ್ವಾ ಪಾಪ. ಅಲ್ಲೋಡ ಜಿಂಕೆ ಅಲ್ಲಿ ಇಲ್ಲಿ ಸಾರಂಗ ಅಲ್ಲಿ ಯಾಕೋ ಒಂಟಿ ಆಗ್ಬಿಟ್ಟೈತೆ ಅದು, ಕುಂತ್ಕೊಂಡು ಹೋಗ್ತಾ ಇದೆ.
ಒಂದೇ
ಅಲ್ಲಿ ಒಂದೇ ಒಂದು ಹೋಗ್ತೈತೆ.
ಇಲ್ಲಿ ಹುಲಿ ಇದೆ ಅಂತೆ, ಹಾಕಿದೆ. ಸುತ್ತಲೂ ಜಾಸ್ತಿ.
ಎಲ್ಲ ಹಂಗೆ ಇರುತ್ತೆ, ಯಾರು.
ಒಳಗಡೆ ಎಲ್ಲ ಪಕ್ಕ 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 ಮರ ಇದೆ, ಅಲ್ಲಿ ಹೋಗಕ್ಕಾಗಲ್ಲ.
ಟ್ವೀಟಿ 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 ಅಂತ ಇದೆ ನೋಡು ಚಿನ್ನು. ಟ್ವೀಟಿ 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 ಅಂತ ಇದೆ. ಆ ಹಿಂದ್ಗಡೆ ಹಾಂ, ಟ್ವೀಟಿ ಟ್ವೀಟಿ ಟ್ವೀಟಿ.
ಹೋಪ್ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. Thanks for watching.